ನಮಸ್ಕಾರ ಗೆಳೆಯರೇ, ಭಾರತ ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿ ಈ ಅಮೆರಿಕ ಮತ್ತು ಜಪಾನ್ ಒಟ್ಟಾಗಿ ಭಾರತಕ್ಕೆ ದ್ರೋಹ ಬಗೆದಿವೆ ಅನ್ನೋದರ ಬಗ್ಗೆ ಬಹುಶಃ ನೀವು ನಂಬೋದಿಲ್ಲ. ಭಾರತ ಕ್ವಾಡ್ ಸಂಘಟನೆಯ ಸದಸ್ಯ. ಆದರೆ ಈ ಕ್ವಾಡ್ ಸಂಘಟನೆಯ ಸದಸ್ಯ ರಾಷ್ಟ್ರವಾದ ಭಾರತವನ್ನ ಇತರೆ ಎರಡು ಸದಸ್ಯ ರಾಷ್ಟ್ರಗಳಾದ ಜಪಾನ್ ಮತ್ತು ಅಮೆರಿಕ ದ್ರೋಹ ಮಾಡಿದೆ. ಹಾಗೆಯೇ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ನಮ್ಮ ಆಪ್ತ ಮಿತ್ರ Russia ಭಾರತಕ್ಕೆ ದ್ರೋಹ ಮಾಡ್ತಾರೆ ಅನ್ನೋದರ ಬಗ್ಗೆ ಈ ಮೊದಲೇ ಎಚ್ಚರಿಸಿತ್ತು. ಆದರೆ ಭಾರತಕ್ಕೆ ಇವರ ಮೇಲೆ ಸ್ವಲ್ಪ ನಂಬಿಕೆ ಇತ್ತು. ಸೊ ಗೆಳೆಯರೇ, ಈ ಸುದ್ದಿಯನ್ನ ಮತ್ತಷ್ಟು ಹೇಳುವ ಮೊದಲು ಈ ವಿಡಿಯೋವನ್ನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಈಗಾಗಲೇ ನಮ್ಮ ನ್ಯೂಸ್ ಚಾನೆಲ್ ಅಥವಾ ಯಾವುದೇ ನ್ಯೂಸ್ ಏಜೆನ್ಸಿಯು ಪಾಕಿಸ್ತಾನ ಕದನ ವಿರಾಮ ಆಟವನ್ನ ಯಾಕೆ ಆಡಿದೆ ಅನ್ನೋದರ ಬಗ್ಗೆ ಹೇಳಿತ್ತು. ಹಾಗೂ ಹೀಗೆ ಹೇಳಿದ ಇಪ್ಪತ್ನಾಲ್ಕು ಗಂಟೆಗಳ ನಂತರ American media C N N ತನ್ನ ದೊಡ್ಡ ರಿಪೋರ್ಟ್ ಅಲ್ಲಿ ಅದೇ ವಿಷಯಗಳನ್ನ ಹೇಳಿದೆ. ಅದರಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ, ಮುಂಬರುವ ಉಳಿದ ರಾತ್ರಿಗಳು ಪಾಕಿಸ್ತಾನಕ್ಕೆ ವಿನಾಶದ ರಾತ್ರಿಗಳಾಗಲಿವೆ ಅಂತ. ಯಾಕಂದ್ರೆ ಭಾರತ ತನ್ನ ಗ್ಲೈಡ್ ಬಾಂಬುಗಳಿಂದ ಈಗ ಪಾಕಿಸ್ತಾನವನ್ನ ಗಾಜಾ ಪಟ್ಟಿಯನ್ನಾಗಿ ಮಾಡಲು ಹೊರಟಿದೆ. ಹಾಗೂ ಈ ಸಿ ಎನ್ ಎನ್ ರಿಪೋರ್ಟು ಅಮೆರಿಕಾಗೆ ಶನಿವಾರ ರಾತ್ರಿ ಬಹಳ ದೊಡ್ಡ ಭೀಕರ ಯುದ್ಧ ನಡೆಯಲಿದೆ ಅನ್ನೋ ಮಾಹಿತಿ ಸಿಕ್ಕಿತ್ತು ಅಂತ ಹೇಳಿತ್ತು. ಹಾಗೆ ನೋಡೋದಾದ್ರೆ ಪಾಕಿಸ್ತಾನಕ್ಕೆ ಭೀಕರ ಯುದ್ಧ ಮಾಡುವ ಸಾಮರ್ಥ್ಯ ಅಂತೂ ಇಲ್ಲ. ಸೊ ಈ ಸಂಪೂರ್ಣ ಭೀಕರ ಯುದ್ಧವನ್ನ ಭಾರತ ನಡೆಸ್ತಾ ಇತ್ತು. ಅವಾಗಿಂದಲೇ ಈ ಅಮೆರಿಕಾದ ಪ್ರಧಾನಿ ಮೋದಿ ಅವರನ್ನ ಮನವೊಲಿಸುವುದಕ್ಕಾಗಿ ಪ್ರಯತ್ನ ಮಾಡುತ್ತಲಿದ್ದರು. ಸೊ ಗೆಳೆಯರೆ, ಈಗ ಇಲ್ಲಿ ನೀವು ಅರ್ಥ ಮಾಡಿಕೊಳ್ಳಬಹುದು, ಅಮೆರಿಕ ಕದನ ವಿರಾಮವನ್ನ ಮಾಡಲಿಲ್ಲ, ಇದನ್ನು ಹೊರತು ಅದು ಪಾಕಿಸ್ತಾನವನ್ನ ಉಳಿಸಿದೆ. ಯಾಕಂದ್ರೆ ಈ ಮೊದಲು ಅಮೆರಿಕ ಮಧ್ಯಸ್ಥಿತಿಕೆ ವಹಿಸುವುದಕ್ಕೆ ನಿರಾಕರಿಸಿತ್ತು. ಆದರೆ ನಂತರ ಭೀಕರ ಯುದ್ಧದ ಕಡೆಗೆ ಹೋಗಲಿದೆ ಅನ್ನೋದರ ಬಗ್ಗೆ ಈ ಅಮೆರಿಕಾಗೆ ಗೊತ್ತಾದಾಗ ಭಾರತ ಪಾಕಿಸ್ತಾನದ ಎಲ್ಲಾ ಮಿಲಿಟರಿ ನೆಲೆಗಳನ್ನ ರಾತ್ರೋರಾತ್ರಿ ನೆಲಸಮ ಮಾಡಲು ಸಿದ್ಧವಾಗಿದೆ ಅನ್ನೋದು ಗೊತ್ತಾದಾಗ ಆ ನಂತರ ಈ ಅಮೆರಿಕ ಕದನ ವಿರಾಮದ ನೆಪದಲ್ಲಿ ಕೇವಲ ಪಾಕಿಸ್ತಾನವನ್ನ ಉಳಿಸುವುದಕ್ಕೆ ಮಾತ್ರ ಮಧ್ಯಪ್ರವೇಶಿಸಿತು. ಹಾಗೂ ಈ ಪಾಕಿಸ್ತಾನದ ಪ್ರಧಾನಿ ಟ್ರಂಪ್ಗೆ ತುಂಬಾ ಧನ್ಯವಾದವನ್ನು ಕೂಡ ಹೇಳಿದರು. ಹೆಂಗಂದ್ರೆ ಈ ಪಾಕಿಸ್ತಾನ ಇದು ಯಾವುದೇ ಕದನ ವಿರಾಮವಲ್ಲ, ಅದು ತನ್ನ ಜೀವ ಉಳಿಸಲಾಗಿದೆ ಅನ್ನುವಂತೆ ಟ್ರಂಪ್ಗೆ ಧನ್ಯವಾದ ಹೇಳಿದರು. ಆದ್ರೆ ಇಲ್ಲಿ ಈ ಪಾಕಿಸ್ತಾನದ ಜೀವವನ್ನು ಉಳಿಸಿದ ನಂತರ ಇದೇ ಅಮೆರಿಕ ಮತ್ತು ಜಪಾನ್ ಭಾರತಕ್ಕೆ ದ್ರೋಹ ಬಗೆದಿದೆ. ಹೆಂಗಂದ್ರೆ ಈ ಜಪಾನ್ ಮತ್ತು ಅಮೆರಿಕ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇಂದ ಅಂದ್ರೆ I M F ನಿಂದ ಪಾಕಿಸ್ತಾನಕ್ಕೆ ಬಿಲಿಯನ್ ಡಾಲರ್ ಫಂಡ್ ಅನ್ನ ಬಿಡುಗಡೆ ಮಾಡುವುದಕ್ಕಾಗಿ ಅವಕಾಶ ಮಾಡಿಕೊಟ್ಟವು. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಅಮೆರಿಕ ಮತ್ತು ಜಪಾನ್ ಎರಡು I M F ನ ಅತಿ ದೊಡ್ಡ ಸದಸ್ಯರು ಹಾಗೂ ಅಮೆರಿಕ ಮತ್ತು ಜಪಾನ್ ನಂತರ ಚೀನಾ ಮೂರನೇ ಸ್ಥಾನದಲ್ಲಿದೆ. ಇಂಥ ಪರಿಸ್ಥಿತಿಯಲ್ಲಿ ಅಮೆರಿಕ ಮತ್ತು ಜಪಾನ್ ಆ ಫಂಡ್ ಅನ್ನ ಕೊಡುವುದಿಲ್ಲ ಅಂತ ಹೇಳಿದ್ರೆ ಆಗ ಈ ಪಾಕಿಸ್ತಾನವು I M F ನಿಂದ ಒಂದು ಬಿಲಿಯನ್ ಡಾಲರ್ ಫಂಡ್ ಅನ್ನ ಪಡೆಯುತ್ತಿರ್ಲಿಲ್ಲ. ಯಾಕಂದ್ರೆ ಇಲ್ಲಿ ಕ್ವಾಡ್ ಸಂಘಟನೆಯ ಒಂದು ಸದಸ್ಯ ರಾಷ್ಟ್ರ ಅಂದ್ರೆ ಭಾರತ ಯುದ್ಧದಲ್ಲಿದೆ. ಆದ್ರೆ ಕ್ವಾಡ್ನ ಉಳಿದ ಎರಡು ಸದಸ್ಯ ರಾಷ್ಟ್ರಗಳು ಅಂದ್ರೆ ಅಮೆರಿಕ ಮತ್ತು ಜಪಾನ್ ಭಾರತದ ಶತ್ರು ಪಾಕಿಸ್ತಾನಕ್ಕೆ ಒಂದು ಬಿಲಿಯನ್ ಡಾಲರ್ ಫಂಡಿಂಗ್ ಅನ್ನ ಅಪ್ರೂವ್ ಮಾಡುವುದಕ್ಕಾಗಿ ಅವಕಾಶ ಮಾಡಿಕೊಟ್ಟವು.
ಹಾಗಾಗಿ ಇದು ಅಮೆರಿಕ ಮತ್ತು ಜಪಾನ್ ಭಾರತಕ್ಕೆ ಮಾಡಿದ ಅತಿ ದೊಡ್ಡ ದ್ರೋಹವಾಗಿದೆ. ಆದಾಗ್ಯೂ Russia ಈಗಾಗಲೇ ಭಾರತಕ್ಕೆ ಅಮೆರಿಕದ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು ಮತ್ತು ಭಾರತ ಅಮೆರಿಕದ ಶಸ್ತ್ರಾಸ್ತ್ರಗಳ ಮೇಲೆ ಇನ್ನಷ್ಟು ಡಿಪೆಂಡ್ ಆಗುವುದನ್ನು ತಪ್ಪಿಸಬೇಕು ಅಂತ ಎಚ್ಚರಿಸಿದೆ. ಯಾಕಂದ್ರೆ ಭಾರತವು ಅಮೆರಿಕನ್ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿದರೆ ಯುದ್ಧದ ಸಮಯದಲ್ಲಿ ಆ ಶಸ್ತ್ರಾಸ್ತ್ರಗಳ ಬಳಕೆಯ ಬಗ್ಗೆ ಭಾರತವು ತೊಂದರೆಗಳನ್ನ ಎದುರಿಸಬೇಕಾಗ್ತದೆ. ಈಗ ಅಂತಹ ಪರಿಸ್ಥಿತಿಯಲ್ಲಿ ಅಮೆರಿಕಾದ ಅಚಾನಕ್ಕಾಗಿ ಹಸ್ತಕ್ಷೇಪ ಮತ್ತು ಕದನ ವಿರಾಮವು ಪಾಕಿಸ್ತಾನವನ್ನ ಭಾರತದ ಕೈಯಿಂದ ವಿನಾಶದಿಂದ ರಕ್ಷಿಸುವುದಕ್ಕೆ ಮಾತ್ರ ಆಗಿದೆ. ಯಾಕಂದ್ರೆ ಸಿ ಎನ್ ಎನ್ ಯಾವ ಭೀಕರ ಯುದ್ಧದ ಬಗ್ಗೆ ಮಾತಾಡಿದೆ, ಇದರಲ್ಲಿ ಪಾಕಿಸ್ತಾನದ ಎಲ್ಲಾ ಮಿಲಿಟರಿ ನೆಲೆಗಳು ಭಾರತದ ಗ್ಲೈಡ್ ಬಾಂಬುಗಳು ಮತ್ತು ಮಿಸೈಲ್ಗಳಿಗೆ ಗುರಿಯಾಗಿದ್ದವು. ಹಾಗೂ ಯುದ್ಧದ ಕೇವಲ ಎರಡು ದಿನಗಳಲ್ಲಿ ಭಾರತೀಯ ಸೇನೆಯು ಪಾಕಿಸ್ತಾನದ ಎಲ್ಲಾ ಮಿಲಿಟರಿ ನೆಲೆಗಳನ್ನ ಗಾಜಾ ಪಟ್ಟಿಯನ್ನಾಗಿ ಪರಿವರ್ತಿಸಲು ಸಿದ್ಧವಾಗಿತ್ತು. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.